ತಾಳಿಕೋಟೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ. ತಾಳಿಕೋಟೆ ಪಟ್ಟಣದ ಹಜರತ್ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಜಯಂತಿ ಅಂಗವಾಗಿ ಇತರ ಉರ್ದು ಪ್ರೌಢಶಾಲೆಯ ವಿದ್ಯಾರ್ಥಿನಿ ಹಜರತ್ ಟಿಪ್ಪು ಸುಲ್ತಾನರ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದಳು. ಹಜರತ್ ಟಿಪ್ಪು ಸುಲ್ತಾನ್ ಅವರು ಹುಟ್ಟಿದ್ದು ದೇವನಹಳ್ಳಿ ಎಂಬ ಗ್ರಾಮದಲ್ಲಿ. ಅವರ ತಂದೆ ಹೈದರಾಲಿ ಮತ್ತು ತಾಯಿ ಫಕ್ರುನಿಸಾ ಅವರ ಮಡಿಲಿನಲ್ಲಿ 1750 ನವೆಂಬರ್ 20ರಂದು ಹಜರತ್ ಟಿಪ್ಪು ಸುಲ್ತಾನ್ ರವರು ಜನಿಸುತ್ತಾರೆ. ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಕೇವಲ 15 ವರ್ಷ ಇರುವಾಗಲೇ ರಾಜ್ಯದ ಗದ್ದುಗೆ ಏರುತ್ತಾರೆ. ಎಲ್ಲರಿಗೂ ಸರಿಸಮಾನ ಹಕ್ಕನ್ನ ನೀಡುತ್ತಾರೆ ಎಂದು ಹೇಳಿದರು.
ಅದೇ ರೀತಿ ಕರ್ನಾಟಕ ರಕ್ಷಣಾ
ವೇದಿಕೆ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಜೈ ಬಿ ಮುತ್ತಿಗೆ ಅವರು ಮಾತನಾಡಿ, ಹಜರತ್ ಟಿಪ್ಪು ಸುಲ್ತಾನ್ ರವರು ಅಪ್ಪಟ ದೇಶಪ್ರೇಮಿ. ದೇಶದ ಸಲುವಾಗಿ ತನ್ನ ಎರಡು ಮಕ್ಕಳನ್ನ ಅಡವಾಗಿ ಇಟ್ಟ ಏಕೈಕ ನಾಯಕ ಯಾರದು ಎಂದರೆ ಅದು ಹಜರತ್ ಟಿಪ್ಪು ಸುಲ್ತಾನರು. ಕೇರಳದ ಮಲಬಾರ್ನ ಹೆಣ್ಣು ಮಕ್ಕಳ ರೇಷ್ಮೆ ಬಟ್ಟೆಯನ್ನೇ ದಾನ ಮಾಡುತ್ತಾರೆ ಮತ್ತು ತನ್ನ ತೆರಿಗೆಯನ್ನ ರದ್ದು ಮಾಡುತ್ತಾರೆ. ದಲಿತರ ಮೇಲಿನ ಬಹಿಷ್ಕಾರವನ್ನ ತೊಡೆದು ಹಾಕುತ್ತಾರೆ. ಯುದ್ಧದಲ್ಲಿ ರಾಕೆಟ್ ತಂತ್ರಜ್ಞಾನವನ್ನ ಪ್ರಪ್ರಥಮವಾಗಿ ಪರಿಚಯಿಸಿದ ಹಜರತ್ ಟಿಪ್ಪು ಸುಲ್ತಾನರು ಮೈಸೂರು ರಾಜ್ಯಕ್ಕೆ ರೇಷ್ಮೆಯನ್ನ ಪರಿಚಯಿಸಿದ್ದು ಇದೇ ಹಜರತ್ ಟಿಪ್ಪು ಸುಲ್ತಾನರು. ಇವರ ಬಗ್ಗೆ ಹೇಳಲು ಹೋದರೆ ಬಹಳಷ್ಟು ಇದೆ. ಅಪ್ರತಿಮ ಸ್ವತಂತ್ರ ಹೋರಾಟಗಾರ. ಇವರ ಜಯಂತಿ ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿಯಾದ ಸಿದ್ದನಗೌಡ ನವದಗಿ, ಬ್ಲಾಕ್ ಕಾಂಗ್ರೆಸ್ ತಾಲೂಕಾಧ್ಯಕ್ಷರಾದ ಮೆಹಬೂಬ್.
का नाम सुल्तान हैदर अली और वालिदा का नाम फखरुन्निसा था। इनको बचपन ही से मुतालिया करने का बहुत बड़ा शौक था। जब ये बात उनके वालिद को पता चली तो उन्होंने कहा कि मेरे बेटे को हुकूमत चलाने के लिए कलम से ज्यादा तेज तलवार की जरूरत है, कलम से ज्यादा तेज तलवार की जरूरत है। हर कोई शेर जैसा जिगर नहीं रखता, हर कोई शेर जैसा जिगर नहीं रखता, वो खुद तलवार है, वो खंजर नहीं रखता, वो खुद तलवार है, वो खंजर नहीं रखता। जब इनके वालिद हैदर अली 1782 में इंतकाल हो गए तो इन्हों खुद तख्त नशीन होकर अपनी हुकूमत संभालने लगे और टीपू सुल्तान ने अपनी हुकूमत का नाम सल्तनत खुदादा रखा, सल्तनत खुदादा रखा। और इन्होंने इनके वालिद के इंतकाल के बाद सिक्के जारी करवाए, तिजारत को फरोख्त दी और आबपाशी के खातिर कावेरी नदी पर बांध बनाए, तालीम को ज्यादा जोर दी और श्रीरंगपट्टन में एक यूनिवर्सिटी भी इन्होंने कायम की। हर चमकते हुए सितारे से डर लगता है, हर चमकते हुए सितारे से डर लगता है, सच्ची तारीख के इजहार से डर लगता है, सच्ची तारीख के इजहार से डर लगता है। मुकदमे बीत गए आज भी, लेकिन मुकदमे बीत गए आज भी, लेकिन अंग्रेजों को टीपू की तलवार से डर लगता है, अंग्रेजों को टीपू की तलवार से डर लगता है। जब आखिरी वक्त इन्होंने अंग्रेजों से मुकाबला कर रहे थे तो गद्दार अंग्रेजों ने कहा कि आए टीपू, अपने आप को अंग्रेजों के हवाले कर दो। जब शेर दिल सुल्तान ने कहा कि गीदड़ की 100 साल जिंदगी से शेर की एक दिन की जिंदगी बेहतर है। जब ऐसे ही मुकाबला चलते रहा, 4 मई 1799 को इनको शहादत का जाम पीना पड़ा। और आज भी श्रीरंगपट्टन में टीपू की कब्र, उनके वालिद की कब्र और उनकी वालिदा की कब्र भी एक साथ मौजूद है। कुछ उसूलों का नशा था, कुछ मुकद्दस ख्वाब थे। कुछ उसूलों का नशा था, कुछ मुकद्दस ख्वाब थे। हर जमाने में, हर जमाने में शहादत के यही असबाब थे। बस इतना कहकर मैं अपनी जगह लेना चाहती हूँ। खुदा हाफिज।
ಕ್ಕಿಂತ ಹುಲಿಯಾಗಿ ಒಂದೇ ದಿನ ಬಾಳುವುದು ಲೇಸು ಅಂತ ಹೇಳಿ ತನ್ನ ಅದ್ಭುತ ಕ್ರಾಂತಿಕಾರ ನುಡಿಗಳನ್ನ ಸಮರ್ಪಿಸಿದ ಹಾಗೆ ತನ್ನ ಜೀವನವನ್ನ ನಡೆಸಿರ್ತಕ್ಕಂತಹ ಮಹಾನ್ ಯೋಧ, ಮೈಸೂರಿನ ಹುಲಿ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿದಂತಹ ಟಿಪ್ಪು ಕ್ರಾಂತಿ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶಾಹುಷನ್ ಅವರೇ, ಅದೇ ರೀತಿ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಆತ್ಮೀಯರು ಆಗಿರ್ತಕ್ಕಂತಹ ಸಿದ್ದನಗೌಡ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆಗಿರ್ತಕ್ಕಂತಹ ಮಹಬೂಬ್ ಚೋರ್ಗಸ್ತಿ ಅವರೇ, ಅದೇ ರೀತಿ ತಾಳಿಕೋಟೆ ಪುರಸಭೆ ಸದಸ್ಯರು ಆಗಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಅಣ್ಣನವರೇ, ಅದೇ ರೀತಿ ಇನ್ನೋರ್ವ ತಾಳಿಕೋಟೆ ತಾಲೂಕ್ ತಾಳಿಕೋಟೆಯ ಪುರಸಭೆ ಸದಸ್ಯರಾಗಿರ್ತಕ್ಕಂತಹ ಪರಶುರಾಮ್ ತಂಗಡಿಗೆ ಅಣ್ಣನವರೇ, ಅದೇ ರೀತಿ ಗುತ್ತಿಗೆದಾರರಾಗಿರ್ತಕ್ಕಂತಹ ಮಹಬೂಬ್ ಕೆಂಬಾವಿ ಅವರೇ, ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ರಫೀಕ್ ಬೇಪಾರಿ ಅವರೇ, ಕಾಂಗ್ರೆಸ್ನ ಇನ್ನೋರ್ವ ಯುವ ಮುಖಂಡರಾಗಿರ್ತಕ್ಕಂತಹ ಫಯಾಜ್ ಉತ್ನಾಳ್ ಅವರೇ, ಅದೇ ರೀತಿ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆನ್ನದೇ ಎಲ್ಲ ಗಣ್ಯ ಮಾನ್ಯರೇ, ಅದೇ ರೀತಿ ಕರವೇ ಕಾರ್ಮಿಕರ ಅಧ್ಯಕ್ಷರಾಗಿರ್ತಕ್ಕಂಥ ಅಬೂಬಕರ್ ಲಾಹೋರಿ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಯಾವತ್ತು ಟಿಪ್ಪು ಸುಲ್ತಾನ್ ಅನುಯಾಯಿಗಳೇ, ಅಭಿಮಾನಿಗಳೇ, ಬಂಧುಗಳೇ, ಎಲ್ಲರೂ ಕೂಡ ಬಹಳ ವಿಶೇಷವಾಗಿ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತನಾಡಿದ್ದಾರೆ. ನಾನೇನು ಹೆಚ್ಚು ಮಾತನಾಡದೆ 2 ನಿಮಿಷದಲ್ಲಿ ಮಾತು ಮುಗಿಸ್ತೇನೆ. ಬಂಧುಗಳೇ, ಯಾಕೆ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ನಾವು
ದೇಶಕ್ಕಾಗಿ ಪ್ರಾಣವನ್ನು ಇಟ್ಟು ತನ್ನ ಮಕ್ಕಳ ಪ್ರಾಣವನ್ನು ಒತ್ತೆ ಇಟ್ಟಿದ್ದ ಯಾರಾದರೂ ರಾಜ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್. ಈಗಿನ ಲಾಲ್ ಬಾಗ್ ಎಲ್ಲರೂ ನೋಡಕ್ಕೆ ಹೋಗ್ತೀರಿ ಬೆಂಗಳೂರಿಗೆ, ಅದು ಅರ್ಧಕ್ಕೆ ನಿಂತಿದ್ದು, ಅದು ಪೂರ್ಣಗೊಳಿಸಿದ್ದು ಯಾರಾದ್ರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ರವರು. ಅಂತ ಮಹಾನ ವ್ಯಕ್ತಿಗೆ ಇಂದು ಮತಾಂಧ, ದೇಶದ್ರೋಹಿ ಏನೇನು ಅಂತೀರಿ ಸ್ವಾಮಿ. ತಮ್ಮ ರಾಜಕೀಯ ಬೇಳೆ ಬೆಳೆಸ್ಕೊಳ್ಳಕ್ಕೆ ಅಂತ ವೀರ ಶೂರ ಹಜರತ್ ಟಿಪ್ಪು ಸುಲ್ತಾನರನ್ನು ತಮ್ಮ ಬೇಳೆ ಬೆಳೆಸ್ಕೊಳ್ಳೋ ಸಲುವಾಗಿ ತಮಗೆ ಮನಸ್ಸಿಗೆ ಬಂದಂತೆ ಇತಿಹಾಸ ತಿರುಚುತ್ತಿದ್ದೀರ. ನೀವು ಯಾರೇ ಇತಿಹಾಸ ತಿರುಚಿದರೋ ಹುಲಿ ಹುಲಿನೇ ಆಗಿರೋದು. ಯಾರಿಂದಲೂ ಅವನಿಗೆ ಏನೇ ಕಳಂಕ ಮಾಡಿದ್ರು ಅದು ಅಸಾಧ್ಯ ಮಾತು ಅಂತ ಮಹಾನ್ ವ್ಯಕ್ತಿಯ ಜಯಂತಿ ಆಚರಣೆ ಮಾಡ್ತಿದ್ದೀವಿ ಅಂದ್ರೆ ನಮಗ ತುಂಬ ಗರ್ವ.
ಚೋರ್ಗಸ್ತಿ, ಪುರಸಭೆ ಸದಸ್ಯರಾದ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಪುರಸಭೆ ಸದಸ್ಯರಾದ ಪರಶುರಾಮ್ ತಂಗಡಗಿ, ಪುರಸಭೆ ಸದಸ್ಯರಾದ ಯಾಸಿನ್ ಮಾಮ್ದೂಪುರ್, ಮುಸ್ಲಿಂ ಬ್ಯಾಂಕ್ ಸದಸ್ಯರಾದ ಇಬ್ರಾಹಿಂ ಮನ್ಸೂರ್, ಫಯಾಜ್ ಉತ್ನಾಳ್, ಶಫೇಕೆ ನಮ್ದಾರ್, ರಫೀಕ್ ಬೇಫಾರಿ, ಮೆಹಬೂಬ್ ಕೆಂಬಾವಿ, ಕೃಷಿ ಬ್ಯಾಂಕಿನ ಉಪಾಧ್ಯಕ್ಷರಾದ ದಸ್ತಗಿರಿ ಕೆಂಬಾವಿ, ಟಿಪ್ಪು ಸುಲ್ತಾನ್ ಕಮಿಟಿ ಅಧ್ಯಕ್ಷರಾದ ಹುಸೇನ್ ಹಡಿಗೆನಾಳ್, ರಾಜು ಚಿತ್ತರಗಿ, ಸದ್ದಾಂ ಮನಗೂಳಿ, ಸದ್ದಾಂ ಹೊನ್ನಳ್ಳಿ, ರಿಯಾಜ್ ಧೋನಿ, ಸದ್ದಾಂ ಬೇಪಾರಿ, ಅಬ್ದುಲ್ ರೆಹಮಾನ್ ವಟಾರ್, ಮೆಹಬೂಬ್ ಲಾಹೋರಿ, ಅಲ್ಲಾಬಕ್ಷ್ ಚಳ್ಳಿಗಿಡದ್, ಇನ್ನೂ ಅನೇಕ ಸದಸ್ಯರು ಮತ್ತು ಟಿಪ್ಪು ಸುಲ್ತಾನ್ ಅಭಿಮಾನಿಗಳು, ಊರಿನ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ನಜೀರ್ ಚೋರ್ಗಸ್ತಿ, C9 KANNADA, Talikote.